ಚುನಾವಣೆ ನೆನ್ನೆ ಹೇಳ್ತಾರೆ ನಿಮ್ಮ ಜಮೀರ್ ಅವರು, ಸ್ಟೀಲ್ ಕಾಂಟ್ರಾಕ್ಟರ್ ದುಡ್ಡ ಅಂತ. ನಿಮ್ದ್ಯಾವುದು? ಯಾರ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದರು ದಲಿತ ಸಮಾಜ, ನಾಯಕ ಸಮಾಜ ಅಂತೇಳಿ, ಅಹಿಂದ ಅಂತೇಳಿ ಹೊಡೆದಿದ್ದೀರಲ್ಲ ಇವತ್ತು. ಅವ್ರಿಗಿಟ್ಟಂಥ ಬೋರ್ವೆಲ್ಲು, ಸ್ಕಾಲರ್ಶಿಪ್ಪು, ಆ ದುಡ್ಡಲ್ಲಿ ಚುನಾವಣೆ ಮಾಡ್ತಾ ಇದ್ದೀರಾ? ಹೇಳಿ ನಿಮ್ಮ ಅನುಯಾಯಿಗಳಿಗೆ, ನಮಗೂ ಮಾತಾಡ್ಲಿಕ್ಕೆ ಬರುತ್ತೆ. ಯಾರನ್ನ ಬೆಚ್ಚಿ ಅಧಿಕಾರವನ್ನು ಭಿಕ್ಷಕ್ಕೋಸ್ಕರ ಈ ರೀತಿ ಬಾಯಿಗೆ ಬಂದಂತೆ ಮಾತಾಡೋದು ಯಾರಿಗೂ ಸೌಜನ್ಯ ಅಲ್ಲ. ಮುಸಲ್ಮಾನ್ ಸಹೋದರರು ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಅಂತೇಳಿ ಈ ದೇಶದಲ್ಲಿ ಅಣ್ಣ ತಮ್ಮದಿರ ರೀತಿ ಬದುಕ್ತಾ ಇದ್ದೀವಿ. ನಿಮ್ಮ ಜಮೀರಿಂದ ಇವತ್ತು ಮಾತಾಡಿರುವಂಥ ವ್ಯಕ್ತಿ ಅವತ್ತು ಹೋರಾಟ ಮಾಡಿ 4% ಮುಸಲ್ಮಾನ್ ಸಹೋದರರಿಗೆ ಮೀಸಲಾತಿಯನ್ನು ಕೊಟ್ಟಂಥವ್ರು ಯಾರು? ಆ ತಪ್ಪಿಗೆ ಈ ಪರ್ಚೇಸ್ ಮಾಡ್ತೀರಾ? ಜಮೀರ್ ಅವರೇ, ನಿಮ್ಮ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು ಒಂದು ಸಾರಿ ಕೂತು ಹಿಂದಿನ ದಿನಗಳು ನೆನ್ಕೊಳ್ಳಿ, ನೀವು ಮಾತಾಡೋ ಮಾತು ಸರಿನಾ ತಪ್ಪಾ ಅಂತ. ರಾಜಕಾರಣವನ್ನು ರಾಜಕಾರಣದ ರೀತಿ ಮಾಡಿ. ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಮಾತನ್ನ ನೀವು ವಾಪಸ್ ತಗೊಳ್ಳದೇ ಇದ್ರೆ ನೀವು ಎಲ್ಲೆಲ್ಲಿ ಬರ್ತೀರಿ, ಈ ಭಾಗದಲ್ಲಿ ನಿಮ್ಮ ವಿರುದ್ಧ ಕಪ್ಪು ಬಾವುಟವನ್ನ ಅನಿವಾರ್ಯವಾಗಿ ತೋರಿಸ್ಬೇಕಾಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳೇ, ಇವತ್ತು ಕುಮಾರಣ್ಣರವ್ರು ಅಂದಿದ್ದಾರೆ, ದೇವೇಗೌಡರು ಸಾಹೇಬ್ರು ಅಂದಿದ್ದಾರೆ, ನಾಳೆ ನಿಮ್ಮನ್ನ ಅನ್ನೋದೇನು ದೊಡ್ಡ ವಿಚಾರ ಅಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವರೇ, ನಿಮಗೂ ಇದೇ ಗತಿ. ನಿಮಗೆ ಸ್ವಾಭಿಮಾನ ಇದ್ರೆ, ಮನಸ್ಸಾಕ್ಷಿ ಇದ್ರೆ, ಆತ್ಮಸಾಕ್ಷಿ ಇದ್ರೆ, you quit from the cabinet Mister Zameer. ತೆಗೆದಾಕಿ ಅವ್ರನ್ನ ಕ್ಯಾಬಿನೆಟ್ಟಿಂದ.
ಏನ್ ಪಾಳೆಗಾರರ? ಭಾವನೆಗಳಿಗೆ ಧಕ್ಕೆ ತರಬೇಡಿ, ರಾಜಕಾರಣವನ್ನು ಮಾಡ್ಕೊಳ್ಳಿ. ಇಷ್ಟ ಲಾಲೆ ತೆಗಿಬೇಕಿತ್ತು. ನ್ಯಾಯಾಲಯದ ಬಗ್ಗೆ ಗೌರವ ಇಲ್ಲ. ಎಲ್ಲದಕ್ಕೂ ಈ ಜಮೀರ್ನಂಥವರು ಅಲ್ಪಸಂಖ್ಯಾತರ ಸಹೋದರ ಬಂಧುಗಳ ಸಮಾಜದಲ್ಲಿ ಹುಟ್ಟಿರೋದೇ ಒಂದು ಕಳಂಕ. ಕೂಡಲೇ ಈ ರಾಜ್ಯದ ಜನರನ್ನ ಕ್ಷಮೆಯನ್ನ ಕೇಳಬೇಕು. ಅವರು ಈಗಾಗಲೇ ಅವ್ರಿಗೆ ತಪ್ಪಿನ ಅರಿವಾಗಿದೆ ಅಂತ ಅನ್ಸುತ್ತೆ. ಕುಟುಂಬ ಅಂತ ಹೇಳಿದ್ಮೇಲೆ ತಂದೆ, ತಾಯಿ, ಹೆಂಡತಿ, ಅಕ್ಕ, ತಮ್ಮ ಎಲ್ಲರೂ ಇರ್ತಾರೆ. ಪರ್ಚೇಸ್ ಮಾಡ್ಬಿಡ್ತೀರಿ. ದೇವೇಗೌಡರ ಕಾಲಿನ ಧೂಳಿಗೂ ಸಮ ಇಲ್ಲ ನೀವು. ಅವ್ರು ಕೊಟ್ಟಂತ ಭಿಕ್ಷೆ ನಿಮ್ಗೆ. ಎಲೆಕ್ಷನ್ ಕಮಿಷನ್ ಏನ್ ಸತ್ತೋಗಿದ್ಯಾ? ಇಂಥ ಒಂದು ಸಂಘರ್ಷ ನಡೀತಾ ಇದೆಯಲ್ಲ, ಏನ್ ಮಾಡ್ತಾ ಇದ್ದಾರೆ ಜಿಲ್ಲಾಧಿಕಾರಿ? ಏನ್ ಮಾಡ್ತಾ ಇದೆ ಎಲೆಕ್ಷನ್ ಕಮಿಷನ್? ಯಾಕೆ ಕೇಸ್ ರಿಜಿಸ್ಟರ್ ಮಾಡಲಿಲ್ಲ? ಇದನ್ನ ಒತ್ತಾಯ ಮಾಡಿ ಚನ್ನಪಟ್ಟಣದ ಮಹಾಜನತೆ ಈ 93 ವರ್ಷದಲ್ಲಿ ದೇವೇಗೌಡ ಸಾಹೇಬರು ಮತ ಕೇಳಕ್ ಬಂದ್ರೆ ಒಬ್ರು ಹೇಳ್ತೀರಿ ವೀಲ್ ಚೇರಲ್ಲಿ ಬರ್ತಾರೆ ಅಂತ, ಒಬ್ರು ಹೇಳ್ತೀರಿ ಕಣ್ಣೀರ್ ಹಾಕ್ತಾರೆ ಅಂತ. ಎಂತೆಂಥ ನಮ್ಮಂಗೆ ಯೋಗ್ಯತೆ ಇಲ್ಲದೆ ಇರೋರ್ನೆಲ್ಲ ಕೈ ತೋರಿಸಿ ಶಾಸಕರನ್ನ ಮಾಡಿದ್ದಾರೆ. ಇವತ್ತು 93 ವರ್ಷದಲ್ಲಿ ಬಂದು ಅವರು ಪಕ್ಷದ ಉಳಿವಿಗೋಸ್ಕರ ಹೋರಾಟ ಮಾಡ್ತಾ ಇದ್ರೆ ಈ ರೀತಿಯ ಕೀಳು ಮಾತುಗಳನ್ನು ಆಡ್ತಾ ಇದ್ದೀರಲ್ಲ, ಸರಿನಾ? ಇದನ್ನ ಖಂಡಿಸ್ತೀವಿ. ಇವತ್ತು ರಾಜ್ಯದ ಅನೇಕ ಭಾಗಗಳಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ಮಾಡಿ ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರರಿಗೆ ಮನವಿಯನ್ನ ಕೊಡ್ತಾ ಇದ್ದಾರೆ. ಕೂಡಲೇ ಇದಕ್ಕೆ ಕ್ಷಮೆಯನ್ನ ಕೋರದೇ ಇದ್ರೆ ಮುಂದಿನ ದಿನಗಳಲ್ಲಿ ಆಗುವಂಥ ಹೋರಾಟಗಳಿಗೆ ಸರ್ಕಾರವೇ ಜವಾಬ್ದಾರಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ.
ಅವರ ವಿವಾದಾತ್ಮಕ ಹೇಳಿಕೆ.
ಸರ್, ರಾಜಕಾರಣದಲ್ಲಿ ಟೀಕೆ ಟಿಪ್ಪಣಿ ಮಾಡಲಿ, ಅದಕ್ಕೊಂದು ಲಿಮಿಟೇಷನ್ ಇರ್ತದೆ.
ಈಗ ಈ ಎಲೆಕ್ಷನ್ ಅಲ್ಲಿ ಮುಳುವಾಗ್ಬೋದಾ ಅಂತ
ನಾನು ಅದು ಯಾವುದೂ ಹೇಳಲ್ಲ ಸರ್.
ಜನರೇ ಉತ್ತರ ಕೊಡ್ತಾರೆ.
ನಮ್ಮ ನೋವೇನೆಂದರೆ ಭಾಷೆ ಮೇಲೆ ಇಡ್ತಾ ಇರಬೇಕು. ನಾವು ಆಡುವಂಥ ಭಾಷೆ ಹೇಳ್ತಾರೆ ದೊಡ್ಡವರು, ನಾವು ಆಡುವಂಥ ಭಾಷೆನಲ್ಲಿ ನಮ್ಮ ವ್ಯಕ್ತಿತ್ವನ ತೋರಿಸ್ತದೆ ಅಂಥೇಳಿ.
ಸರ್, ಈಗ ಸಿದ್ದರಾಮಯ್ಯನವ್ರು ನೆನ್ನೆ ಒಂದು ಮಾತು ಹೇಳಿದ್ರು, ಒಕ್ಕಲಿಗ ವರದಿ ಕೇಳಿದೀನಿ ಬಂದ್ಬಿಡು ಅಂತ ಹೇಳಿದೀನಿ ಅಂತ ಹೇಳಿ.
ಅದನ್ನೇ ಸಿದ್ದರಾಮಯ್ಯನವ್ರಿಗೆ ಹೇಳಿದ್ದೀವಲ್ಲ ನಾವು. ಸಿದ್ದರಾಮಯ್ಯನವ್ರಿಗೆ ಆಯಿತು, ಸಿದ್ದರಾಮಯ್ಯನ ದೇವೇಗೌಡರು ಸಾಹೇಬರು ಎಷ್ಟು ಜನ ಬೆಳೆಸಿದ್ದಾರೆ, ಯಾರ್ಯಾರು ಯಾವ್ಯಾವ ಮಟ್ಟಕ್ಕೆ ಬಂದಿದ್ದಾರೆ, ನೀವು ಯಾವ ಮಟ್ಟಕ್ಕೆ ಬಂದಿದ್ದೀರಿ, ರಾಜ್ಯದ ಜನತೆಗೆ ಗೊತ್ತದೆ. ನಿಮ್ಮನ್ನು ಕಾಂಗ್ರೆಸ್ ಸೇರಿಸಿದ್ರಲ್ಲ ನಮ್ಮ ಕೆ ಆರ್ ನಗರದವರು, ಮಾಜಿ MP, ಅವ್ರನ್ನೇನು ಮಾಡಿದ್ರಿ ನೀವು? ದೇವೇಗೌಡರ ಬಗ್ಗೆ ಟೀಕೆ ಮಾಡ್ತೀರಿ, ವಿಶ್ವನಾಥ್ ಅವ್ರನ್ನ ಏನು ಮಾಡಿದ್ರಿ? ಬೇರೆಯವ್ರನ್ನ ಟೀಕೆ ಮಾಡೋಕ್ಕೆ ಮುಂಚೆ, ದೇವೇಗೌಡರ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಅವ್ರು ತುಳಿದಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ, ಅವ್ರು ಬೆಳೆಯೋಕ್ಕೆ ಮುಂಚೆ ಅವ್ರು ಏನೇನಾಗಿದ್ರು, ಅವ್ರನ್ನ ಯಾರು ಬೆಳೆಸ್ತವ್ರು ಅನ್ನೋದನ್ನ ಯೋಚನೆ ಮಾಡಿ ಅಂತ ಹೇಳಿ.
ಈಗ ಜಿ ಟಿ ದೇವೇಗೌಡರು ಏನ್ ಪಕ್ಷದಲ್ಲಿ ಇದ್ದಾರೋ ಇಲ್ವೋ?
ಮಗ ಅವರು ಪಾಪ ಒಂದು ಜಿಲ್ಲಾ ಪಂಚಾಯತಿನ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವ್ರ ಪರವಾಗಿ GT ದೇವೇಗೌಡರು ಮತ್ತು ನಮ್ಮ ಲಲಿತಕ್ಕ ಇಬ್ಬರು ಹೋಗಿ ನಿಮಿಷಾಂಬ ದೇವಸ್ಥಾನದಲ್ಲಿ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿಸ್ಕೊ ಬಂದಿದ್ದಾರೆ. ಇನ್ನೇನು ಮಾಡ್ಬೇಕು ಇದಕ್ಕಿಂತ
ಅಲ್ಲ, ಪೂಜೆ ಮಾಡಿಸೋರು ಪ್ರಚಾರಕ್ಕೆ ಹೋಗೋದಲ್ವ ಸರ್?
ಸರ್? ಈಗ ನಡ್ಡಾ ಅವರು, ಈ ರಾಷ್ಟ್ರೀಯ ನಮ್ಮ ನಾಯಕರು, ನಿನ್ನೆ ಮೆಸೇಜ್ ಕಳಿಸಿ ವಾಯ್ಸ್ ಮೆಸೇಜನ್ನು ಮತ ಕೇಳಿದ್ದಾರೆ. ಅವ್ರಿಗೆ ಬಂದು ಕ್ಯಾನ್ವಾಸ್ ಮಾಡಿಲ್ಲ, ಹಾಗಂದ್ರೆ ಅವ್ರು ಬಂದಿಲ್ಲ ಅಂತನಾ?
ಅಲ್ಲ ಸರ್, ಈಗ ತಡೆ.
ಅದೇ ಥರ ನಿಮ್ಮೆಲ್ಲ ಎಲೆಕ್ಟ್ರಾನಿಕ್ ಪ್ರಿಂಟ್ ಮೀಡಿಯಾ ಮುಂದೆ ಹಾಸನಾಂಬ ದೇವಿಗೆ ಹೋಗಿ ಪೂಜೆ ಮಾಡಿಸಿ ಒಳ್ಳೇದಾಗಲಿ ಅಂತ ಹೇಳಿದ್ಮೇಲೆ ಅವರು ಕೂಡ ನಮ್ಮ ಈ ರಾಜ್ಯದ ಸರ್ವೋಚ್ಚ ನಾಯಕರು. ಕುಮಾರಣ್ಣವ್ರು ಬಿಟ್ಟರೆ ಅವರೇ ಕೋರ್ ಕಮಿಟಿ ಅಧ್ಯಕ್ಷರು. ಅವ್ರ ಒತ್ತಡದಲ್ಲಿ ಅವರು ಕೂಡ ಅಲ್ಲಿಂದ ಹಾರೈಸಿದ್ದಾರೆ. ಅದಕ್ಕೆ ಬೇರೆ ಅರ್ಥ ಬೇಡ
ಅಲ್ಲ ಸರ್, ಕುಮಾರಣ್ಣವ್ರು ಪ್ರಚಾರಕ್ಕೆ ಕರೆದಿಲ್ಲ ಅನ್ನೋ ಒಂದು ಮಾತಿದೆ. ಈಗ ಅವ್ರ ಪಟ್ಟಿಯಲ್ಲಿ ಅಂದ್ರೆ ಪ್ರಚಾರಕ ಪಟ್ಟಿಯಲ್ಲೂ
ಸರ್.
ಒತ್ತಡದಲ್ಲಿ ಇದ್ದಿದ್ದರಿಂದ ಈಗ ಚನ್ನಪಟ್ಟಣದಲ್ಲಿ ಒಂದೊಂದು ಕುಟುಂಬದಲ್ಲಿ ಈಗ ಇಡೀ ರಾಜ್ಯದ ಜನವೇ ಎಲ್ಲ ಬಂದ್ಬಿಟ್ಟವ್ರೆ, ಕಾರ್ಯಕರ್ತರುಗಳು ಎಲ್ಲ. ಆ ಕಾರಣದಿಂದ ಸೆಕೆಂಡ್ ಲೈನ್ ಲೀಡ್ರುಗಳನ್ನ ಅಲ್ಲಿ ಕೆಲಸ ಮಾಡಕ್ಕೆ ಬಿಟ್ಟಿದ್ದಾರೆ. ಕುಮಾರಣ್ಣ ಮತ್ತು ನಮ್ಮ ನಾಯಕರೆಲ್ಲರನ್ನೂ ಸಿಗ್ಗಾವಿ ಬೇರೆ ಬೇರೆ ಕಡೆ ಕೆಲಸ ಮಾಡಲಿ ಅಂತೇಳಿ ಮಾಡಿದ್ದಾರೆ.
ಇಲ್ಲಿ ಸರ್, ಈ ಕಡೆ ನೀವು ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತೀರಾ, ಅವ್ರು ಇಷ್ಟೆಲ್ಲ ಅನುಕೂಲ ಕೊಟ್ಟು ಹೋದ್ರು ಅಂತೀರಾ. ಇದೇ ಜಿ.ಟಿ. ದೇವೇಗೌಡರು ಅವರನ್ನು ಹೊಗಳ್ತಾರೆ.
ರಾಜಕೀಯಕ್ಕೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೇಳಿಕೆಗೂ ಹೊಂದಾಣಿಕೆ ಮಾಡುವಂಥದ್ದು ಬೇಡ. Thank you.